ನಮಸ್ಕಾರ ವೀಕ್ಷಕರೇ, ನಿದ್ದೆಯಲ್ಲಿ ಇರುವ ಹುನಗುಂದ ಶಿಕ್ಷಣ ಇಲಾಖೆ ಏನಪ್ಪಾ ಅಂತೀರಾ? ಹೌದು, ನಾವು ತೋರಿಸುವ ಸುದ್ದಿ ನೋಡಿ ಗೊತ್ತಾಗುತ್ತೆ. ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಖಾಸಗಿ ಶಾಲೆಗಳ ಸಂಪೂರ್ಣ ಮಾಹಿತಿ ನೀಡಲು ಮಾಹಿತಿ ಹಕ್ಕಿನ ಅಡಿಯಲ್ಲಿ ಕೇಳಲಾಗಿತ್ತು. ಬಾಗಲಕೋಟೆ ಉಪನಿರ್ದೇಶಕರು ಮಾಹಿತಿ ನೀಡಲು ಹುನಗುಂದ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಂಪೂರ್ಣ ಮಾಹಿತಿ ನೀಡಬೇಕಾದ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಸರ್ಕಾರದಿಂದ ಅನುಮತಿ ಪಡೆದ ಅನುದಾನಿತ ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲೆಗಳ ಪಟ್ಟಿ ಹಾಗೂ ವಿಳಾಸದ ಮಾಹಿತಿಯನ್ನು ನೀಡಿ ಮಾನ್ಯತೆ ನವೀಕರಣದ ಬಗ್ಗೆ ಯಾವುದೇ ಮಾಹಿತಿ ನೀಡದೆ ಶಾಲೆಯವರು ಮಾನ್ಯತೆ ನವೀಕರಣ ಪ್ರಸ್ತಾವನೆಯನ್ನ ಆನ್ಲೈನ್ ಮುಖಾಂತರ ಮಾನ್ಯ ಉಪನಿರ್ದೇಶಕರಿಗೆ ನೇರವಾಗಿ ಪ್ರಸ್ತಾವನೆ ಸಲ್ಲಿಸಿ ಮಾನ್ಯತೆ ನವೀಕರಣ ಪಡೆಯುತ್ತಾರೆ, ಅದರ ದಾಖಲಾತಿಗಳು ಇರುವುದಿಲ್ಲ ಎಂದು ಪತ್ರದಲ್ಲಿ ತಿಳಿಸಿದ್ದಾರೆ. ಇವರ ಹತ್ತಿರ ಮಾಹಿತಿ ಇರೋದಿಲ್ಲ ಅಂತ ಮಾನ್ಯ ಉಪನಿರ್ದೇಶಕರಿಗೆ ಗೊತ್ತಿಲ್ಲವಾ? ಮಾನ್ಯ ಉಪನಿರ್ದೇಶಕರು ತಮ್ಮ ಹತ್ತಿರದ ಮಾಹಿತಿ ನೀಡುವ ಬದಲು ಯಾಕೆ ಇವರಿಗೆ ಮಾಹಿತಿ ನೀಡಲು ಸೂಚಿಸಿದ್ರು ಎಂಬುದು ಮಾತ್ರ ತಿಳಿಯಲಿಲ್ಲ. ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕೊಟ್ಟ ಅಲ್ಪ ಸ್ವಲ್ಪ ಮಾಹಿತಿ ನೋಡಿದಾಗ ಕೆಲವೊಂದು ಶಾಲೆಗಳು ಕಾಣೆಯಾಗಿರುವುದು ಕಂಡುಬಂದಿದೆ. ಇಳಕಲ್ ನಗರದ ವಾರ್ಡ್ ನಂಬರ್ ಮೂರು ಡಿವಿಷನ್ ಹದಿಮೂರರಲ್ಲಿ ಪ್ರೇರಣಾ ಹೈಯರ್ ಪ್ರೈಮರಿ ಸ್ಕೂಲ್ ಮತ್ತು ಬಸಮ್ಮಾಜಿ ರೇಷ್ಮೆ ಎಂಬ ಎರಡು ಶಾಲೆ ಹೆಸರಿಗೆ ಪರವಾನಗಿ ನವೀಕರಣ ಮಾಡಿದ್ದಾರೆ. ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಕಂಡು ಬಂದದ್ದು ಇದು, ಇಲ್ಲಿ ಶಾಲೆಯೇ ಇಲ್ಲ, ನವೀಕರಣ ಹೇಗೆ ಮಾಡಿದ್ರು? ಹಾಗೆ ವಾರ್ಡ್ ನಂಬರ್ ಮೂವತ್ತರಲ್ಲಿ Basavashree English medium higher primary school ನವೀಕರಣ ಮಾಡಿದ್ದಾರೆ, ಅಲ್ಲಿಯೂ ಕೂಡ ಶಾಲೆ ಇಲ್ಲ. ಇದನ್ನೆಲ್ಲ ಗಮನಿಸಿ ಪರವಾನಗಿ ನವೀಕರಣ ಮಾಡಬೇಕಾದ ಇಲಾಖಾ ಅಧಿಕಾರಿಗಳು ಅಲ್ಲೇ ಕುಳಿತು ನವೀಕರಣ ಮಾಡಿರೋದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ನೋಡೋಣ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಈಗಲಾದರೂ ಗಮನಿಸಿ ಶಾಲೆಯ ಪರವಾನಗಿ ರದ್ದುಪಡಿಸ್ತಾರಾ? ಕಾದು ನೋಡೋಣ. ಮತ್ತೆ ಸಿಗೋಣ ಮುಂದಿನ ಶಾಲೆಯೊಂದಿಗೆ. ನಮಸ್ಕಾರ.